ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರವಿ ಮತ್ತು ಶ್ರುತಿ ಆ್ಯನಿವರ್ಸರಿಗೆ ಸೂರ್ಯ ಮತ್ತು ಮೀನನ ಆ್ಯನಿವರ್ಸರಿಗೆ ದೊಡ್ಡದಾದ ಕೇಕನ್ನೇ ತರ್ತಾರೆ. ಅದನ್ನು ನೋಡಿ ಮನೋಜನ್ಗಂತೂ ತುಂಬಾ ಖುಷಿಯಾಗಿ, ಏ ರವಿ, ಇದನ್ನು ಎಲ್ಲಿ ಅಂತ ಇಡೋದು, ಫ್ರಿಜ್ಜಲ್ಲಿ ಇಷ್ಟು ದೊಡ್ಡ ಕೇಕನ್ನೆಲ್ಲ ಇಡೋದಕ್ಕಾಗೋದಿಲ್ಲ, ಬೇಗನೆ ಕಟ್ ಮಾಡ್ಕೊಂಡು ತಿನ್ನೋಣ ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ ಸರಿಯಾಗಿ ಮನೋಜನ್ಗೆ ಬೈತಾನೆ, ಏನು ಮನೋಜ್, ನೀವು ಇನ್ನೂ ಕೇಕ್ ನೋಡಿಲ್ವಾ, ಯಾಕೆ ಇಷ್ಟೋ ಥರ ಹಲ್ಲು ಬಿರಿತಿದ್ದೀರಾ ಅಂತ ರೋಹಿಣಿ ಮನೋಜ್ಗೆ ಬೈತಾಳೆ. ಅದೇ ಸಮಯಕ್ಕೆ ಶ್ರುತಿ ಅಮ್ಮ ಮೀನಾ ಮತ್ತು ಸೂರ್ಯನ ಆ್ಯನಿವರ್ಸರಿಗೆ ಬರ್ತಾರೆ. ಬಂದು ಎಷ್ಟು ಬೇಗ ಒಂದು ವರ್ಷ ಕಳೆದು ಹೋಯ್ತಲ್ವಾ, ಇಬ್ಬರು ಜೊತೆಯಾಗೇ ಇದ್ದೀರಲ್ಲ, ಅದೇ ಸಂತೋಷ ಅಂತೆಲ್ಲ ಮಾತಾಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ಮೀನಾ ನಮ್ಮ ಕುಸುಮ, ಕನಕ, ಮಂಜು ಎಲ್ಲ ಬರ್ತಾರೆ. ಆಗ ಕುಸುಮನ್ ನೋಡಿ ಶಾಂತಿ ಹೇಳ್ತಾಳೆ, ಏನು ಜನನೋ ಏನೋ, ಬಿಟ್ಟಿ ಊಟ ಅಂದರೆ ಎಲ್ಲಿಗೆ ಬೇಕಾದರೂ ಬಂದುಬಿಡ್ತಾರೆ ಅಂತ ಹೇಳಿದಾಗ ಆ ಮಾತು ಕೇಳಿ ಕುಸುಮನ್ಗೆ ತುಂಬಾ ಬೇಜಾರಾಗುತ್ತೆ, ಮೀನನ್ಗೆ ಸಹ ಬೇಜಾರಾಗುತ್ತೆ. ಆಗ ರಂಗನಾಥ್ ಶಾಂತಿಗೆ ಸರಿಯಾಗಿ ಬೈತಾರೆ, ಏ ಶಾಂತಿ, ಫಂಕ್ಷನ್ ಮುಗಿಯೋವರೆಗೂ ಬಾಯಿ ಮುಚ್ಕೊಂಡಿದ್ರೆ ಆಯಿತು, ಇಲ್ಲ ಅಂದರೆ ಹೇಗಾಗುತ್ತೆ ಅಂತ ನೋಡುವಂತ ರಂಗನಾಥ್ ಬೈತಾರೆ. ಆಗ ರವಿ ಶ್ರುತಿ ಹೇಳ್ತಾರೆ, ಸರಿ ಸರಿ ಫಂಕ್ಷನ್ನೆಲ್ಲ ಶುರು ಮಾಡೋಣ, ಎಲ್ಲರೂ ಸೂರ್ಯ ಮತ್ತು ಮೀನನ್ಗೆ ವಿಶ್ ಮಾಡಿ, ಅಣ್ಣ ಮನೋಜ್ ಮತ್ತು ಅತ್ತಿಗೆ ನೀವೇ ಮೊದಲು ವಿಶ್ ಮಾಡಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ನಾನೇನಂತ ವಿಶ್ ಮಾಡಲಿ, ಸರಿ ಸೂರ್ಯ ಮತ್ತು ಮೀನಾ ಇಬ್ಬರು ಚೆನ್ನಾಗಿರಿ ಅಂತ ಮನೋಜ್ ವಿಶ್ ಮಾಡ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಇಷ್ಟೇ ಹೇಳಿದ್ರು ಸಾಲದು ಬಾವ, ಇನ್ನೇನಾದರೂ ಇವ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇವರಿಬ್ಬರು ಇಷ್ಟು ಚೆನ್ನಾಗಿ ಜೋಡಿಯಾಗಿ ಇರೋದಕ್ಕೆ ಒಂದು ರೀತಿಯಲ್ಲಿ ನಾನೇ ಕಾರಣ. ಈ ಸೂರ್ಯನಿಗೆ ಯಾರು ಹೆಣ್ಣು ಕೊಡ್ತಾ ಇದ್ರು, ಇವನು ಓದ್ಲೂ ಇಲ್ಲ, ಏನು ದುಡ್ಡು ಇಲ್ಲ ಇವನ ಹತ್ರ, ಇವನು ಕುಡ್ಕೊಂಡು ರೌಡಿ ಥರ ಓಡಾಡ್ತಿದ್ದ. ನನ್ನಿಂದ ಮೀನಾ ಇವನ ಲೈಫಲ್ಲಿ ಬರೋ ಹಾಗಾಯಿತು, ನಾನೇನಾದರೂ ಬಿಟ್ಟು ಹೋಗಲಿಲ್ಲ ಅಂದರೆ ಇವನಿಗೆ ಈ ಜನ್ಮದಲ್ಲಿ ಮದುವೆನೇ ಆಗ್ತಿರ್ಲಿಲ್ಲ. ಆದರೂ ಹೋಗಲಿ ಬಿಡಿ, ಇಬ್ಬರು ಚೆನ್ನಾಗಿರಿ ಅಂತ ಮನೋಜ್ ವಿಶ್ ಮಾಡ್ತಾನೆ. ಆಗ ರೋಹಿಣಿ ಹತ್ರ ಹೋಗಿ, ರೋಹಿಣಿ ಈಗ ನೀವು ವಿಶ್ ಮಾಡಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಸೂರ್ಯ ತುಂಬ ಕೋಪಿಷ್ಟ, ಒಂದು ಗಂಡನ್ನ ಕಂಟ್ರೋಲ್ ಮಾಡೋ ಬುದ್ಧಿ ಹೆಣ್ಣಿಗೆ ಮಾತ್ರ ಇರೋದು. ಆದರೆ ಈ ಸೂರ್ಯ ಅವರು ಎಷ್ಟೇ ಸಿಟ್ಟಲ್ಲಿದ್ದರೂ ಮೀನಾ ಮಾತ್ರ ತುಂಬಾ ಸೈಲೆಂಟಲ್ಲಿರ್ತಾರೆ. ನಾನು ಏನಂತ ವಿಶ್ ಮಾಡ್ತೀನಿ ಅಂದರೆ ಸೂರ್ಯ ಅವರು ಮುಂದಿನ ವರ್ಷ ಆದರೂ ಬದಲಾಗಲಿ ಅಂತ ರೋಹಿಣಿ ವಿಶ್ ಮಾಡ್ತಾಳೆ. ಮೀನಾ ಅವರೇ, ಮುಂದಿನ ವರ್ಷ ಆದರೂ ನಿಮ್ಮ ಗಂಡನ್ನ ಬದಲಾಯಿಸಿ ಅಂತ ರೋಹಿಣಿ ಹೇಳಿದಾಗ ಸೂರ್ಯ ಹೇಳ್ತಾನೆ, ನೋಡ್ದ್ಯಾ ಮೀನಾ, ಆ ಪೌಡ್ರಮ್ಮನ ಮಾತು ಕೇಳಿಸ್ಕೊಂಡ್ಯಾ, ನನ್ನನ್ನು ಬದಲಾಯಿಸಬೇಕಂತೆ, ಎಷ್ಟೇ ನೋಡಿದ್ರು ನಾನು ಇದ್ದಂಗೆ ಇರೋದು, ಯಾವತ್ತೂ ನೇರನೇ ಮಾತಾಡೋದು, ಒಳಗೊಂದು ಹೊರಗೊಂದು ಮಾತಾಡೋದಕ್ಕೆ ನನಗೆ ಬರಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ರವಿ ಹೇಳ್ತಾನೆ, ಶ್ರುತಿ ಕ್ಯಾಮರನ ನನ್ನ ಕೈಗೆ ಕೊಡು, ಇವಾಗ ನೀನು ಅವ್ರ ಬಗ್ಗೆ ಮಾತಾಡು ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಸೂರ್ಯ ಅವರು ತುಂಬ ಕೋಪ ಮಾಡ್ಕೊಳ್ತಾರೆ, ಆದರೂ ಮೀನಾ ಅವರು ಇವ್ರ ಜೊತೆ ಹೇಗಿರ್ತಾರೋ ಗೊತ್ತಿಲ್ಲ, ನನ್ನ ಥರದ ಹುಡುಗಿ ಏನಾದರೂ ಇವ್ರ ಜೊತೆ ಇದ್ದಿದ್ರೆ ಒಂದು ವರ್ಷನೂ ಇರ್ತಾ ಇರಲಿಲ್ಲ. ಅದು ಅಲ್ಲದೆ ನಾನು ಮತ್ತೆ ರವಿ ಮದುವೆ ಆಗೋದಕ್ಕೆ ಪ್ರೀತಿಸೋದಕ್ಕೆ ಮೀನಾ ಅವರೇ ಕಾರಣ.
ಆಗ ಮೀನಾ ಹೇಳ್ತಾಳೆ, ಏನು ಹೇಳ್ತಿದ್ದೀರಾ ಶ್ರುತಿ ಅವರೇ, ಮೊದಲೇ ನಾನೇ ನಿಮ್ಮನ್ನು ಕರ್ಕೊಂಡು ಹೋಗಿ ಮದುವೆ ಮಾಡಿಸಿದ್ದೀನಿ ಅಂತ ನನ್ನ ಮೇಲೆ ಆರೋಪ ಇದೆ, ಅಂಥದ್ರಲ್ಲಿ ನೀವು ಹೀಗೆ ಮಾತಾಡ್ತಿದ್ದೀರಲ್ಲ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಹಾಗಲ್ಲ ಮೀನಾ ಅವರೇ, ನಿಮ್ಮ ಆಶೀರ್ವಾದದಿಂದ ನಮ್ಮ ಮದುವೆ ಆಯಿತು ಅಂತ ಶ್ರುತಿ ಹೇಳ್ತಾಳೆ. ಸೂರ್ಯ ಅವರೇ, ಇನ್ನಾದರೂ ಜಗಳ ಮಾಡದೆ ಮೀನಾ ಅವ್ರ ಜೊತೆ ಚೆನ್ನಾಗೇ ಇರಿ. ನಾನು ಈ ಮನೇಲಿ ಖುಷಿಯಿಂದ ಇದ್ದೀನಿ ಅಂದರೆ ಅದಕ್ಕೆ ಮೀನಾ ಅವರೇ ಕಾರಣ. I love you ಮೀನಾ ಅವರೇ ಅಂತ ಶ್ರುತಿ ಹೇಳ್ತಾಳೆ. ನಂತರ ಸೂರ್ಯ ಮೀನನ್ ಬಗ್ಗೆ ರವಿ ಮಾತಾಡ್ತಾನೆ. ಆಗ ರವಿ ಹೇಳ್ತಾನೆ, ನಮ್ಮ ಅತ್ತಿಗೆ ಬಗ್ಗೆ ಹೇಳಬೇಕಂದ್ರೆ ಅತ್ತಿಗೆ ತುಂಬಾ ಒಳ್ಳೆಯವರು, ನಮ್ಮ ಸೂರ್ಯನ ತುಂಬಾ ಬದಲಾಯಿಸಿದ್ದಾರೆ. ಹೋದ ವರ್ಷದ ಸೂರ್ಯನ್ಗಿಂತ ಈ ವರ್ಷ ಸೂರ್ಯ ತುಂಬಾ ಬದಲಾಗಿದ್ದಾನೆ. ಇದಕ್ಕೆಲ್ಲ ನಮ್ಮ ಅತ್ತಿಗೆ ಒಳ್ಳೆ ಗುಣನೇ ಕಾರಣ. ಇಂಥ ಹೆಂಡ್ತಿನ ಪಡೆಯೋದಕ್ಕೆ ಸೂರ್ಯ ತುಂಬಾ ಪುಣ್ಯ ಮಾಡಿದ್ದಾನೆ. ಹೀಗೆ ಇಬ್ಬರು ಚೆನ್ನಾಗಿರಿ ಅಂತ ಸೂರ್ಯ ಮತ್ತು ಮೀನನ್ಗೆ ರವಿ ವಿಶ್ ಮಾಡ್ತಾನೆ. ಆಗ ರಂಗನಾಥ್ ಹತ್ರ ಮಾತಾಡೋದಕ್ಕೆ ಕೇಳಿದಾಗ ರಂಗನಾಥ್ ಹೇಳ್ತಾನೆ, ನನ್ನ ಜೀವನದಲ್ಲಿ ನಾನೊಂದು ಒಳ್ಳೆ ನಿರ್ಧಾರ ತಗೊಂಡಿದ್ದೀನಿ ಅಂತ ಹೇಳಿದರೆ ಅದು ಸೂರ್ಯನ ಜೊತೆ ಮೀನನ್ ಮದುವೆ ಮಾಡಿಸಿರೋದು. ಅವರಿಬ್ಬರು ಹೀಗೆ 100 ಕಾಲ ಚೆನ್ನಾಗಿರಲಿ. ಅವರನ್ನ ಹೀಗೆ ನೋಡ್ತಿದ್ರೆ ನಿಜವಾಗ್ಲೂ ನನ್ನ ದೃಷ್ಟಿನೇ ಬೀಳತ್ತವ್ರಿಗೆ. ನಂತರ ಶಾಂತಿ ಹತ್ರ ಮಾತಾಡೋದಕ್ಕೆ ಕೇಳಿದಾಗ ಶಾಂತಿ ಹೇಳ್ತಾಳೆ, ನಾನೇನು ಹೇಳಲಿ ಇವ್ರ ಬಗ್ಗೆ, ನೀವೆಲ್ಲ ಇವ್ರ ಬಗ್ಗೆ ಮಾತಾಡಿದ್ರಲ್ಲ ಅದೇ ನನ್ನ ಮಾತು, ಮತ್ತೆ ನನಗೇನು ಮಾತಾಡಲಿಕ್ಕಿಲ್ಲ. ಇವನ ಬಗ್ಗೆ 4 ಜನಕ್ಕೆ ಹೇಳಬೇಕು ಅಂದರೆ ಇವನು ಆ ಥರ ಏನೂ ಬೆಳೆದೇ ಇಲ್ಲ ಅಂತ ಶಾಂತಿ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಇವತ್ತೇನಾದರೂ ಇವ್ರ ಬಗ್ಗೆ ಮಾತಾಡಲೇಬೇಕು ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಮಾತಾಡಲೇಬೇಕು ಅಂದರೆ ಈ ಮೀನಾ ನಿಜವಾಗ್ಲೂ ಗ್ರೇಟು. ಎಷ್ಟೇ ಕಷ್ಟ ಬಂದರೂ ಕೂಡ ಮುನ್ನುಗ್ಗಿ ಹೋಗ್ತಿದ್ದಾಳೆ. ಎಷ್ಟೇ ಕಷ್ಟ ಬಂದರೂ ಗಂಡ ಹೆಂಡತಿ ಒಬ್ರನ್ನೊಬ್ಬರನ್ನ ಬಿಟ್ಕೊಡದೆ ಜೊತೆಗೇ ಇದ್ದಾರೆ. ಹಾಗೆ ಈ ಮೀನಾ ತುಂಬ ಒಳ್ಳೆಯವಳು. ಆದರೂ ಸೂರ್ಯ ಮೀನಾ ಇಬ್ಬರು ಜಗಳ ಗಂಟಿನೇ ಅಂತ ಹೇಳಿದಾಗ ಎಲ್ರಿಗೂ ಶಾಕ್ ಆಗಿ ಶಾಂತಿನೇ ನೋಡ್ತಾ ಇರ್ತಾರೆ. ಆಗ ಲಕ್ಕಿ ರಂಗನಾಥ್ ಹತ್ರ ಹೋಗಿ, ಏನೋ ರಂಗನಾಥ್ ಇದು ನಿನ್ನ ಹೆಂಡತಿ ಸೂರ್ಯ ಹೊಗಳ್ತಿದ್ದಾಳೆ, ಪರವಾಗಿಲ್ಲ ಸ್ವಲ್ಪ ಬದಲಾಗಿದ್ದಾಳೆ ನಮ್ಮ ಶಾಂತಿ ಅಂತ ಲಕ್ಕಿ ಹೇಳಿದಾಗ ಶಾಂತಿ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಅಯ್ಯೋ ನಾನೇನ ಇವ್ರ ಬಗ್ಗೆ ಎಲ್ಲ ಮಾತಾಡಿರೋದು, ಇವ್ರ ಬಗ್ಗೆ ಇಷ್ಟೊಂದು ಒಳ್ಳೆ ಮಾತೆಲ್ಲ ನನ್ನ ಬಾಯಿಂದನೇ ಬಂತ ಅಂತ ಯೋಚನೆ ಮಾಡ್ತಾಳೆ. ಆಗ ಸೂರ್ಯ ಮೀನನ ಬಗ್ಗೆ ಒಳ್ಳೆ ಮಾತನಾಡ್ತಾನೆ. ನಾನು ಮೊದಲು ಈ ಮನೆಯಲ್ಲಿ ಒಂದು ವಸ್ತು ಥರ ಇದ್ದೆ, ಲಕ್ಕಿ ಮಾತ್ರ ನನ್ನನ್ನು ಆಸೆ ಮಾಡ್ತಾಯಿದ್ರು, ಆಮೇಲೆ ನನ್ನ ಅಪ್ಪನೂ ನನ್ನನ್ನು ಆಸೆ ಮಾಡ್ತಾಯಿದ್ರು. ಅಪ್ಪನ ನಂತರ ನನ್ನ ಜೀವನದಲ್ಲಿ ಕಾಲಿಟ್ಟವಳು ನನ್ನ ಹೆಂಡತಿ, ಇವಳು ಬಂದ ಮೇಲೆ ನನ್ನ ಜೀವನನೇ ಬದಲಾಯಿತು ಅಂತ ಮೀನನಿಗೆ ಹೂ ಕೊಟ್ಟು ಸೂರ್ಯ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾನೆ. ಆಗ ಮೀನಾ ಹೇಳ್ತಾಳೆ, ರೀ ನೀವು ಸಹ ನನ್ನನ್ನು ತುಂಬ ಪ್ರೀತಿ ಮಾಡಿದ್ದೀರಾ, ನಾನು ಸಹ ಇಷ್ಟೊಂದು ಒಳ್ಳೆಯೆಲ್ಲ ನೋಡ್ತಾ ಇರೋದು ನನ್ನ ಮದುವೆ ಆದಮೇಲೆ ಅಂತ ಮೀನಾ ಹೇಳ್ತಾಳೆ. ನಂತರ ಮೀನಾ ಹೇಳ್ತಾಳೆ, ನನಗೆ ಒಂದೇ ಒಂದು ಬೇಜಾರಿ ಮನೇಲಿ, ಯಾವ ತಾಯಿನೂ ಮಗನ್ನ ದ್ವೇಷ ಮಾಡಲ್ಲ, ಆದರೆ ಮಗನ್ನ ದ್ವೇಷ ಮಾಡೋ ತಾಯಿ ಈ ಮನೇಲಿ ಮಾತ್ರ ಇರೋದು. ಅದು ಏಕೆ, ಅದ್ರ ಹಿನ್ನೆಲೆ ಏನು ಅಂತ ನಾನು ತಿಳ್ಕೊಳ್ಳೇಬೇಕು. ಇದ್ರ ಹಿಂದೆ ಏನೋ ಒಂದು ದೊಡ್ಡ ಸಂಚೆ ಇದೆ ಅಂತ ನನಗನ್ನಿಸ್ತಿದೆ. ನಮ್ಮ ಅತ್ತೆ ಒಳ್ಳೆಯವರು ಅಂತ ನನಗೆ ಗೊತ್ತು, ಆದರೆ ಅವ್ರಿಗೆ ಸೂರ್ಯನ ಬಗ್ಗೆ ಯಾಕೆ ಈ ಥರ ಕೋಪ ಅಂತ ನಾನು ತಿಳ್ಕೊಳ್ಬೇಕು, ಇದ್ರ ಹಿಂದೆ ಏನೋ ಸತ್ಯ ಇದೆ ಅಂತ ಮೀನಾ ಹೇಳ್ತಾಳೆ. ಅದನ್ನು ಕೇಳಿ ಶಾಂತಿಗೆ ತುಂಬಾ ಬೇಜಾರಾಗತ್ತೆ, ಮನಸ್ಸಲ್ಲೇನೋ ತಳಮಳ ಶುರುವಾಗತ್ತೆ.
ಅವ್ರ ಮಾತನ್ನೆಲ್ಲ ಕೇಳಿ ಮನೋಜನ್ಗಂತೂ ತುಂಬಾ ಶಾಕ್ ಆಗುತ್ತೆ. ಮನೋಜ ಕಳ್ಳನ್ ಥರ ಹಿಂದೆ ಹಿಂದೆ ಅವಿತ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾನೆ. ಆಗ ಮೀನಾ ಹೇಳ್ತಾಳೆ, ನಮ್ಮ ಅತ್ತೆ ಸೂರ್ಯನ ಈ ಥರ ದ್ವೇಷ ಮಾಡೋದಕ್ಕೆ ಏನು ಕಾರಣ, ಅದರ ಅಸಲು ಏನು ಅಂತ ನಾನು ಹೊರಗೆ ತಂದೇ ತರ್ತೀನಿ ಅಂತ ಮೀನಾ ಹೇಳ್ತಾಳೆ. ಅದನ್ನು ಕೇಳಿ ಮನೋಜನ್ಗೆ ಶಾಕ್ ಆಗುತ್ತೆ. ಹಾಗಾದರೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ? ಸೂರ್ಯ ಮತ್ತು ಶಾಂತಿ ದೂರ ಆಗೋದಕ್ಕೆ ಮನೋಜ ಕಾರಣವಿರಬಹುದಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಹಾಗೆ ಸೂರ್ಯ ಮತ್ತು ಶಾಂತಿ ಒಳ್ಳೆ ಅಮ್ಮನ ಥರ, ಅಮ್ಮ ಮಗನ ಥರ ಮತ್ತೆ ಯಾವಾಗ ಬದಲಾಗ್ತಾರೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.